ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೆ ನಿಮಗೆಲ್ಲ ನನ್ನ ವಿಡಿಯೋಗೆ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ರೇಖಾತ್ಮಕ ಜೋಡಿಗಳಿಗೆ ನಾವು ನಕ್ಷೆಯ ಕ್ರಮದಿಂದ ಪರಿಹಾರಗಳನ್ನು ಕಂಡುಹಿಡಿದಿದ್ವಿ. ಸೊ ಅವುಗಳನ್ನು ನಾವು ಇನ್ನೂ ಒಂದು ಕೆಲವು ಉದಾಹರಣೆಗಳ ಮೂಲಕ ನಕ್ಷೆ ವಿಧಾನದಿಂದ ಯಾವ ರೀತಿ ಮಾಡೋದು ಅಂತ ನೋಡೋಣ. ಯಾಕೆಂದ್ರೆ ಪರೀಕ್ಷೆಯ ದೃಷ್ಟಿಯಿಂದ 4 ಅಂಕದ ಪ್ರಶ್ನೆ ಖಚಿತವಾಗಿ ಬಂದೇ ಬರುತ್ತೆ ಅಂತ. ಸೊ ಅದಕ್ಕೋಸ್ಕರ ಇನ್ನೂ ಅಭ್ಯಾಸದಲ್ಲಿರುವಂತಹ ಪ್ರಶ್ನೆಗಳನ್ನು ಬಿಟ್ಟು ಇನ್ನೂ ಕೆಲವು ಒಂದೆರಡು ಪ್ರಶ್ನೆಗಳನ್ನು ನಾವು ನಕ್ಷೆಯ ಕ್ರಮದಿಂದ ಏನ್ ಮಾಡೋಣ ಅಂತಂದ್ರೆ ಬಿಡಿಸೋಣ. ಸೊ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು 2x plus Y ಸಮನಾಗಿದೆ 2x plus Y ಸಮನಾಗಿದೆ 7. ಅದೇ ರೀತಿಯಾಗಿ ಇನ್ನೊಂದು ಸಮೀಕರಣ x minus Y ಸಮನಾಗಿದೆ 2 ಅಂತ. ಸೊ ಈ ರೇಖಾತ್ಮಕ ಸಮೀಕರಣಗಳಿಗೆ ನಾವ್ ಏನ್ ಮಾಡೋಣ ಅಂತಂದ್ರೆ ನಕ್ಷೆಯನ್ನು ಹಾಕೋಣ. ಎರಡು ರೇಖಾತ್ಮಕ ಸಮೀಕರಣ ಕೊಟ್ಟಿದ್ದೀವಿ ಅಲ್ಲಿ, ಇವುಗಳನ್ನು ನಾವು ಎದರ ಮೂಲಕ ಅಂತಂದ್ರೆ ನಕ್ಷೆಯ ಮುಖಾಂತರ ಪರಿಹಾರವನ್ನು ಕಂಡುಹಿಡಿಯೋಣ. ಆಲ್ರೆಡಿ ನಾವು ನಿನ್ನೆಯ ವಿಡಿಯೋದಲ್ಲಿ ನಾವು ನೋಡಿದ್ದೇವೆ. ಸೊ ಇಲ್ಲಿ ಮೊದಲನೇ ಸಮೀಕರಣ 2x plus Y ಸಮನಾಗಿದೆ 7. ಸೊ ಈ ಮೊದಲನೇ ಸಮೀಕರಣದಲ್ಲಿ ನಾವು x ಬೆಲೆ ಏನಾದರೂ ಆದೇಶ ಮಾಡೋಣ. ಇಲ್ಲಿ x ಬೆಲೆ ನಾವು 0 ಅಂತ ಆದೇಶ ಮಾಡೋಣ. 2 ಗುಣಿಲೆ 0 ಪ್ಲಸ್ y ಸಮನಾಗಿದೆ 7. ಅದೇ ರೀತಿ 0 ಪ್ಲಸ್ y ಸಮನಾಗಿದೆ 7 ಅಂದ್ರೆ y is equal to 7. ಅದೇ ರೀತಿಯಾಗಿ ನಾವು ಇನ್ನೊಂದು ಬೆಲೆಯನ್ನು ಆದೇಶ ಮಾಡೋಣ. X ಬೆಲೆಯನ್ನು x ಸಮನಾಗಿದೆ 2 ಅಂತ ಆದೇಶ ಮಾಡೋಣ. ಸೊ 2 ಗುಣಿಲೆ 2 ಪ್ಲಸ್ y ಸಮನಾಗಿದೆ 7. 2 ಎರಡ್ಲೆ 4 ಪ್ಲಸ್ y ಸಮನಾಗಿದೆ 7. ಅದೇ ರೀತಿ y ಸಮನಾಗಿದೆ 7 ಮೈನಸ್ 4. Y ಸಮನಾಗಿದೆ 7ರಲ್ಲಿ 4 ಹೋಗ್ತಂದ್ರೆ ಎಷ್ಟು? 3. ಸೊ ಇಲ್ಲಿ x ಮತ್ತು y ಗಳ ಬೆಲೆಗಳನ್ನು ಬರ್ಕೊಳ್ಳೋಣ. ಇಲ್ಲಿ x ಮತ್ತು y, x ನ ಬೆಲೆ 0 ಇದ್ದಾಗ y ನ ಬೆಲೆ ನಮಗೆ 7 ಬಂದಿದೆ. ಸೊ ಅದೇ ರೀತಿ x ನ ಬೆಲೆ 2 ಇದ್ದಾಗ y ನ ಬೆಲೆ ಎಷ್ಟಿದೆ ಅಂದ್ರೆ 3 ಅಂತ ಬಂದಿದೆ. ಸೊ ಅದೇ ರೀತಿಯಾಗಿ ನಾವು ಎರಡನೇ ಸಮೀಕರಣವನ್ನು ಮಾಡ್ಬಿಡಿಸೋಣ. X ಮತ್ತು x minus y ಸಮನಾಗಿದೆ 2, x ನ ಬೆಲೆ 0 ಅಂತ ಕೊಡೋಣ. X ನ ಬೆಲೆ 0 ಕೊಟ್ಟಾಗ 0 ಮೈನಸ್ y ಸಮನಾಗಿದೆ 2, ಮೈನಸ್ y ಸಮನಾಗಿದೆ 2, y ಸಮನಾಗಿದೆ ಮೈನಸ್ 2. ಅದೇ ರೀತಿಯಾಗಿ y ನ ಬೆಲೆ 0 ಅಂತ ಮಾಡೋಣ. ಇವಾಗ x minus 0 ಸಮನಾಗಿದೆ 2, x ಸಮನಾಗಿದೆ 2. ಎರಡನೇ ಸಮೀಕರಣದ ಬೆಲೆಗಳನ್ನು ಕೂಡ ಬರ್ಕೊಳ್ಳೋಣ. ಇಲ್ಲಿ x ಆಮೇಲೆ y, x ಬೆಲೆ 0 ಇದ್ದಾಗ y ಬೆಲೆ ಮೈನಸ್ 2, ಅದೇ ರೀತಿ y ಬೆಲೆ 0 ಇದ್ದಾಗ x ನ ಬೆಲೆ 2. ಸೊ ಈ ಬೆಲೆಗಳನ್ನು ನಾವು ಏನ್ ಮಾಡೋಣ ಅಂತಂದ್ರೆ ನಕ್ಷೆಯಲ್ಲಿ ಸೇರಿಸೋಣ. ಸೊ ಇದು y ಅಕ್ಷ, ಆಮೇಲೆ ಇದು x ಅಕ್ಷ, x x dash, ವೈ ಡ್ಯಾಶ್, ಆಮೇಲೆ ವೈ ಅಕ್ಷ. ಸೊ ಇಲ್ಲಿ ಬೆಲೆಗಳನ್ನು ಬರ್ಕೊಳ್ಳೋಣ. 1, 2, 3, 4, 5. ಸೊ ಅದೇ ರೀತಿ ಈ ಕಡೆ 1, 2, 3, 4, 5, 6. ಸೊ ಮೈನಸ್ ಕೂಡ ಇದೆ, ಮೈನಸ್ ಬೆಲೆಗಳು ಕೂಡ ಇದ್ದಾವೆ ಅಂತಂದ್ರೆ ನಾವು ಮೈನಸ್ ಬೆಲೆಗಳನ್ನು ಕೂಡ ಬರ್ಕೊಳ್ಳೋಣ. -1, -2. ಸೊ ಇಲ್ಲಿ ಎಕ್ಸ್ ಬೆಲೆ 0 ಇದ್ದಾಗ ವೈ ಬೆಲೆ 7. ಎಕ್ಸ್ ಅಕ್ಷದ ಮೇಲೆ ನೋಡಬೇಕು, ಎಕ್ಸ್ ಬೆಲೆ 0 ಇದ್ದಾಗ ವೈನ ಬೆಲೆ 7 ಅಂತಂದ್ರೆ ಇನ್ನೊಂದು ಬೆಲೆ ಬರ್ಕೊಳ್ಳೋಣ 7. ಅದೇ ರೀತಿ ಎಕ್ಸ್ನ ಬೆಲೆ 2 ಇದ್ದಾಗ ವೈನ ಬೆಲೆ 3. ಎಕ್ಸ್ನ ಬೆಲೆ 2 ಇದ್ದಾಗ ವೈನ ಬೆಲೆ ಎಷ್ಟು? 3 ಅಂದ್ರೆ ಇಲ್ಲಿ ಬರುತ್ತೆ. ಸೊ ಈ ಎರಡು ಬಿಂದುಗಳನ್ನು ನಾವು ಏನ್ ಮಾಡೋಣ ಅಂತಂದ್ರೆ ಸ್ಕೇಲ್ನ ಸಹಾಯದಿಂದ ಈ ಎರಡು ಬಿಂದುಗಳನ್ನು ಸೇರಿಸ್ಬೇಕು, ನಾವು ಛೇದಿಸುವಂತೆ ರೇಖೆ ಎಳಿಬೇಕು. ಸೊ ಇಲ್ಲಿ ಇನ್ನೊಂದು ಬೆಲೆಗಳನ್ನು ನೋಡೋಣ. ಎಕ್ಸ್ ಬೆಲೆ 0 ಇದ್ದಾಗ ವೈ ಬೆಲೆ -2, ಎಕ್ಸ್ ಬೆಲೆ 0 ಇದ್ದಾಗ ವೈ ಬೆಲೆ -2 ಕೆಳಗಡೆ ಬರುತ್ತೆ, ಮೈನಸ್ ಇದೆ. ಸೊ ಅದೇ ರೀತಿ ವೈ ಬೆಲೆ 0 ಇದ್ದಾಗ ಎಕ್ಸ್ ಬೆಲೆ 2, ವೈ ಬೆಲೆ 0 ಇದ್ದಾಗ ಎಕ್ಸ್ ಬೆಲೆ 2 ಅಂದ್ರೆ ಇಲ್ಲಿ ಬರುತ್ತೆ. ಸೊ ಈ ಎರಡುಗಳನ್ನು ನಾವೇನ್ ಮಾಡೋಣ ಅಂತಂದ್ರೆ ಸೇರಿಸೋಣ. ಸೊ ನಮಗೆ ಎಷ್ಟು ಬೆಲೆ ಬಂತು ಇಲ್ಲಿ ಅಂತಂದ್ರೆ ಎಕ್ಸ್ನ ಬೆಲೆ ಎಷ್ಟು ಕೆಳಗಡೆ ಬಂದಿದೆ ಅಂತಂದ್ರೆ 3 ಹತ್ರ ಬಂದಿದೆ. ಆಮೇಲೆ ವೈನ ಬೆಲೆ ಎಷ್ಟು ಅಂತಂದ್ರೆ 1. ಇಲ್ಲಿ ಎಕ್ಸ್ನ ಬೆಲೆ 3, ಆಮೇಲೆ ವೈನ ಬೆಲೆ 1 ಅಂತ ಬಂದಿದೆ. ಸೊ ಇಲ್ಲಿ ನಾವು ಅಕ್ಷಗಳು ಕೂಡ ಬರಿಬೇಕು. ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಸಮನಾಗಿದೆ 1 ಮಾನ. ಅದೇ ರೀತಿ ವೈ ಅಕ್ಷ 1 ಸೆಂಟಿಮೀಟರ್ ಸಮನಾಗಿದೆ 1 ಮಾನ. ಸೊ ಇದಾಗಿತ್ತು ನಮಗೆ. ಈ ರೀತಿಯಾಗಿ ನಾವು ಎರಡು ರೇಖಾತ್ಮಕ ಸಮೀಕರಣಗಳನ್ನು ಜೋಡಿಗಳನ್ನು ನಾವು ನಕ್ಷೆ ಕ್ರಮದಿಂದ ಬಿಡಿಸಬೇಕು. ಸೊ ಇಷ್ಟು ಮಾಡಿದ್ರೆ ನಮಗೆ 4 ಅಂಕ ಪರೀಕ್ಷೆಯಲ್ಲಿ ಬರುತ್ತೆ. ಸೊ ಅದೇ ರೀತಿಯಾಗಿ ನಾವು ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಉದಾಹರಣೆ 2x + 3y ಸಮನಾಗಿದೆ 14. ಅದೇ ರೀತಿ 2x + y ಸಮನಾಗಿದೆ 10. ಪರಿಹಾರ. ಸೊ ಮೊದಲನೇ ಸಮೀಕರಣ 2x + 3y ಸಮನಾಗಿದೆ 14. ಇದರಲ್ಲಿ ನಾವು x ನ ಬೆಲೆಯನ್ನು 1 ಅಂತ ಆದೇಶ ಮಾಡೋಣ. 2 ಗುಣಿಲೆ 1 ಪ್ಲಸ್ 3y ಸಮನಾಗಿದೆ 14. ಸೊ 2 ಒಂದಲೇ 2 ಪ್ಲಸ್ 3y ಸಮನಾಗಿದೆ 14. 3y ಸಮನಾಗಿದೆ 14 ಮೈನಸ್ 2. ಎಡಗಡೆ ಇರ್ತಕ್ಕಂಥ ಸಂಖ್ಯೆ ರೈಟ್ ಸೈಡಿಗೆ ತೆಗೆದುಕೊಂಡು ಹೋದಾಗ ಏನಾಗುತ್ತೆ, ಚಿಹ್ನೆಗಳ ಬದಲಾವಣೆ ಆಗುತ್ತೆ. ಸೊ 12 y ಸಮನಾಗಿದೆ 12 ಭಾಗಿಲೆ 3. 3 ಒಂದಲೇ 3, 3 ನಾಲ್ಕಲೆ 12, y ಸಮನಾಗಿದೆ 4. ಅದೇ ರೀತಿಯಾಗಿ ನಾವು y ನ ಬೆಲೆಯನ್ನು 0 ಮಾಡೋಣ. Y ಸಮನಾಗಿದೆ 0. ಸೊ 2x plus 3 ಗುಣಿಲೆ 0 ಸಮನಾಗಿದೆ 14. ಈ ಪಾರ್ಟ್ ಏನಾಗ್ತು ಅಂದ್ರೆ 3 ಗುಣಿಲೆ 0 0, 2x ಸಮನಾಗಿದೆ 14, x ಸಮನಾಗಿದೆ 14 ಭಾಗಿಲೆ 2, 2 ಒಂದಲೆ 2, 2 ಏಳೆ 14, ಅಂದ್ರೆ x ಸಮನಾಗಿದೆ 7 ಅಂತ ಬಂದಿದೆ. ಸೊ ಇಲ್ಲಿ ನಾವು ಕೋಷ್ಟಕವನ್ನು x ಮತ್ತು y ನ ಬೆಲೆಗಳನ್ನು ಬರ್ಕೊಳ್ಳೋಣ. ಇಲ್ಲಿ x ಮತ್ತು y, x ನ ಬೆಲೆ ಎಷ್ಟಿದೆ? 1. x ನ ಬೆಲೆ 1 ಇದ್ದಾಗ y ನ ಬೆಲೆ 4. ಅದೇ ರೀತಿ y ನ ಬೆಲೆ 0 ಇದ್ದಾಗ x ನ ಬೆಲೆ 7 ಅಂತ ಬಂದಿದೆ. ಸೊ ಅದೇ ರೀತಿಯಾಗಿ ನಾವು ಎರಡನೇ ಸಮೀಕರಣವನ್ನು ನೋಡೋಣ. 2x plus y ಸಮನಾಗಿದೆ 10. ಇದರಲ್ಲಿ ನಾವು x ನ ಬೆಲೆ x ಸಮನಾಗಿದೆ 4 ಅಂತ ಕೊಡೋಣ. 2 ಗುಣಿಲೆ 4 ಪ್ಲಸ್ y ಸಮನಾಗಿದೆ 10, 4 2 8 ಪ್ಲಸ್ y ಸಮನಾಗಿದೆ 10, y is equal to 10 minus 8, y ಸಮನಾಗಿದೆ 2. ಅದೇ ರೀತಿಯಾಗಿ ಇನ್ನೊಂದು ಬೆಲೆಯನ್ನು ಕೊಡೋಣ ನಾವು. Y is equal to ಎಷ್ಟು ಕೊಡೋಣ ಅಂತಂದ್ರೆ 0 ಕೊಡೋಣ. ಇಲ್ಲಿ 2x plus y ಸಮನಾಗಿದೆ, y ಅಂತಂದ್ರೆ ಏನು ಬೆಲೆ 0, 0 ಸಮನಾಗಿದೆ 10. ಸೊ 2x plus ಸಮನಾಗಿದೆ 10, x ಸಮನಾಗಿದೆ 10 ಭಾಗಿಲೆ 2, 2 ಒಂದಲೇ 2, 5ಲೆ 10. ಸೊ x ಬೆಲೆ ಎಷ್ಟು ಇಲ್ಲಿ 5 ಅಂತ ಬಂದಿದೆ. ಸೊ ಇಲ್ಲೂ ಎರಡನೇ ಸಮೀಕರಣದ x ಮತ್ತು y ಬೆಲೆಗಳನ್ನು ಬರ್ಕೊಳ್ಳೋಣ. ಇಲ್ಲಿ x ನ ಬೆಲೆ 4 ಇದ್ದಾಗ y ನ ಬೆಲೆ 2, y ನ ಬೆಲೆ 0 ಇದ್ದಾಗ x ನ ಬೆಲೆ 5 ಅಂತ ಬಂದಿದೆ. ಇವು ನಮಗೆ ಸಿಕ್ಕಿರ್ತಕ್ಕಂಥ x ಮತ್ತು y ನ ಬೆಲೆಗಳು. ಸೊ ಅದೇ ರೀತಿಯಾಗಿ ನಾವು ಏನ್ ಮಾಡೋಣ ಅಂತಂದ್ರೆ x ಅಕ್ಷ ಮತ್ತು y ಅಕ್ಷಗಳನ್ನು ತೆಗೆದುಕೊಳ್ಳೋಣ. X dash, ಇದು y dash, ಆಮೇಲೆ ಇದು y ಅಕ್ಷ. ಸೊ ಇಲ್ಲಿ ಬೆಲೆಗಳನ್ನು ತೆಗೆದುಕೊಳ್ಳೋಣ. 1, 2, 3, 4, 5, 6, 7, ಆಮೇಲೆ 8. ಅದೇ ರೀತಿಯಾಗಿ y ಅಕ್ಷದ ಬೆಲೆಗಳನ್ನು ಕೂಡ ಇಲ್ಲಿ ಬರ್ಕೊಳ್ಳೋಣ, 8. ಸೊ ನಮಗೆ x ನ ಬೆಲೆ 1 ಇದ್ದಾಗ y ನ ಬೆಲೆ ಎಷ್ಟು ಬಂದಿದೆ? x ನ ಬೆಲೆ 1 ಇದ್ದಾಗ y ನ ಬೆಲೆ 4 ಅಂತ ಬಂದಿದೆ. ಸೊ 4 ಎಲ್ಲಿದೆ ಅಂತಂದ್ರೆ ಇಲ್ಲಿದೆ. ಅದೇ ರೀತಿಯಾಗಿ y ನ ಬೆಲೆ 0 ಇದ್ದಾಗ x ನ ಬೆಲೆ 7. ಸೊ ಈ ಎರಡು ಬಿಂದುಗಳ ಮೂಲಕ ಹಾದು ಹೋಗುವಂತೆ ಒಂದು ನಾವು ಸರಳ ರೇಖೆಯನ್ನು ಎಳೆಯಬೇಕು. ಸೊ ಅದೇ ರೀತಿ ಎರಡನೇ ಸಮೀಕರಣದ ಬೆಲೆಗಳನ್ನು x ಬೆಲೆ 4 ಇದ್ದಾಗ y ನ ಬೆಲೆ 2, ಇಲ್ಲಿ ಬರುತ್ತೆ. ಅದೇ ರೀತಿ ವಾಯ್ನ ಬೆಲೆ 0 ಇದ್ದಾಗ ಎಕ್ಸ್ನ ಬೆಲೆ 5, ವಾಯ್ನ ಬೆಲೆ 0 ಇದ್ದಾಗ ಎಕ್ಸ್ನ ಬೆಲೆ 5 ಅಂದ್ರೆ ಇಲ್ಲಿ ಬರುತ್ತೆ. ಸೊ ಈ ಎರಡು ರೇಖೆಗಳನ್ನು ನಾವೇನ್ ಮಾಡೋಣ ಅಂತಂದ್ರೆ ಬಿಂದುಗಳು ಎರಡು ಹಾದು ಹೋಗುವಂತೆ ನಾವು ಒಂದು ಸರಳ ರೇಖೆಯನ್ನು ಎಳೆಯೋಣ. ಸೊ ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಸಿಕ್ಕಿವೆ. ವಾಯ್ನ ಬೆಲೆ 2. ಅದೇ ರೀತಿಯಾಗಿ ಎಕ್ಸ್ ಅನ್ನು ಕೆಳಗಡೆ ಬಂದಾಗ ಎಕ್ಸ್ನ ಬೆಲೆ ದೊರೆಯುತ್ತೆ ನಮಗೆ. ಎಕ್ಸ್ನ ಬೆಲೆ 4, ಎಕ್ಸ್ ಸಮನಾಗಿದೆ 4, ವೈ ಸಮನಾಗಿದೆ 2. ಇಲ್ಲಿ ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಸಮನಾಗಿದೆ 1 ಮಾನ. ಅದೇ ರೀತಿಯಾಗಿ ವೈ ಅಕ್ಷ 1 ಸೆಂಟಿಮೀಟರ್ ಸಮನಾಗಿದೆ 1 ಮಾನ. ಸೊ ಇದು ಈ ರೀತಿಯಾದಂತಹ ಉದಾಹರಣೆಗಳು ಪರೀಕ್ಷೆಯಲ್ಲಿ ಖಚಿತವಾಗಿ ಬಂದೇ ಬರುತ್ತೆ. ಸೊ 4 ಅಂಕದ ಪ್ರಶ್ನೆಗಳಿವು, ಇಷ್ಟು ಒಟ್ಟು 4 ಅಂಕದ ಪ್ರಶ್ನೆ ಇದು. ಸೊ ನಾವು ಅದೇ ರೀತಿಯಾಗಿ ನಾವು ಅತ್ಯಂತ ಮುಖ್ಯವಾದಂತಹ ಪ್ರಶ್ನೆಗಳನ್ನು ನೋಡೋಣ. ಅದರಲ್ಲಿ ವರ್ಜಿಸುವ ವಿಧಾನದಿಂದ ಬಿಡಿಸಿ. ವರ್ಜಿಸುವ ವಿಧಾನದಿಂದ ನಾವೇನ್ ಮಾಡ್ಬೇಕಂದ್ರೆ ಆ ಎಕ್ಸ್ ಮತ್ತು ವೈಗಳ ಪರಿಹಾರಗಳನ್ನು ಕಂಡುಹಿಡ್ಕೊಳ್ಬೇಕು. ಪರೀಕ್ಷೆಯ ದೃಷ್ಟಿಯಿಂದ ಬಹಳಷ್ಟು ಮುಖ್ಯವಾದಂತಹ ಪ್ರಶ್ನೆ, 2 ಅಂಕದ ಪ್ರಶ್ನೆ ಬಂದೇ ಬರುತ್ತೆ ಅಂತ ಹೇಳ್ಬೋದು. ಸೊ ವರ್ಜಿಸುವ ವಿಧಾನದಿಂದ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಪ್ರಶ್ನೆ. ಇಲ್ಲಿ ವರ್ಜಿಸುವ ವಿಧಾನ, ವರ್ಜಿಸುವುದು ಅಂತಂದ್ರೆ ನಾವು ಆ ಬೆಲೆಗಳನ್ನು ಮೈನಸ್ ಮಾಡುವುದ್ರ ಮುಖಾಂತರ, ಕಳೆಯೋದ್ರ ಮುಖಾಂತರ ನಾವೇನ್ ಮಾಡ್ಬೇಕಂತಂದ್ರೆ ಆ ಬೆಲೆಗಳನ್ನು ಕಂಡುಹಿಡ್ಕೊಳ್ಬೇಕು. ಸೊ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಇಲ್ಲಿ 2x plus Y ಸಮನಾಗಿದೆ 7. ಅದೇ ರೀತಿಯಾಗಿ ಎಕ್ಸ್ ಮೈನಸ್ ವೈ ಸಮನಾಗಿದೆ 2 ಅಂತ ಪ್ರಶ್ನೆ. ಸೊ ಇಲ್ಲಿ ನಾವು ಮೊದಲನೇ ಹಂತದಲ್ಲಿ ನಾವು ಏನ್ ನೋಡ್ಬೇಕು ಈ ರೇಖಾತ್ಮಕ ಸಮೀಕರಣಗಳಲ್ಲಿ ಅಂತಂದ್ರೆ, ಈ ರೇಖಾತ್ಮಕ ಸಮೀಕರಣಗಳು ಎಂತಹ ರೇಖಾತ್ಮಕ ಅಂತಂದ್ರೆ ಚರಾಕ್ಷರಗಳನ್ನು ಎರಡಿವೆ ಇಲ್ಲಿ. ಈ ಎರಡು ಚರಾಕ್ಷರಗಳು, ಮೊದಲನೇದು ಎಕ್ಸ್, ಈ ಎಕ್ಸ್ ನ ಸಂಖ್ಯಾ ಸಹಗುಣಕ ಏನಿದೆ ಅಂತ ನಾವು ನೋಡ್ಬೇಕು ಮೊದಲಿಲ್ಲಿ. ಸೊ ಎರಡಿದೆ. ಅದೇ ರೀತಿ ಎರಡನೇ ಸಮೀಕರಣದಲ್ಲಿ ಎಕ್ಸ್ ನ ಚರಾಕ್ಷರ ಸಂಖ್ಯೆ ಏನೂ ಇಲ್ಲ ಅಂತಂದ್ರೆ ನಾವೇನ್ ತಗೊಳ್ಬೇಕು, ಒಂದಾಗಿರುತ್ತೆ ಅದನ್ನು. ಸೊ ಅದೇ ರೀತಿಯಾಗಿ ನಾವು ವಾಯ್ನ ಚರಾಕ್ಷರಗಳನ್ನು ನೋಡೋಣ. 2 1 1 ಅಂತ ಇದೆ. ಅಂದ್ರೆ ಎಕ್ಸ್ ನ ಸಂಖ್ಯಾ ಸಹಗುಣಕಗಳೇನಾಗಿವೆ ಅಂತಂದ್ರೆ ಬೇರೆ ಬೇರೆ ಆಗಿವೆ, ಆದ್ರೆ ವಾಯ್ನ ಸಂಖ್ಯಾ ಸಹಗುಣಕಗಳು ಒಂದೇ ಆಗಿವೆ. ಸೊ ಯಾವ್ದಾದ್ರೂ ಒಂದು ಚರಾಕ್ಷರದ ಸಂಖ್ಯಾ ಸಹಗುಣಕಗಳನ್ನು ಸಮ ಇರಬೇಕು. ಒಂದ್ ವೇಳೆ ಸಮ ಇರ್ಲಿಲ್ಲ ಅಂತಂದ್ರೆ ನಾವು ಅದನ್ನು ಸಮ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದನ್ನು ಸಮೀಕರಣ 1 ಅಂತ ಕೊಡೋಣ. ಅದೇ ರೀತಿಯಾಗಿ ಇದನ್ನು ಸಮೀಕರಣ 2 ಅಂತ ಕೊಡೋಣ. ಸೊ 2 ಎಕ್ಸ್ ಪ್ಲಸ್ ವೈ ಸಮನಾಗಿದೆ 7, ಎಕ್ಸ್ ಮೈನಸ್ ವೈ ಸಮನಾಗಿದೆ 2. ಸಮೀಕರಣ 1ರಲ್ಲಿ ಎರಡನೇ ಸಮೀಕರಣವನ್ನು ಕಳೆಯೋದ್ರ ಮುಖಾಂತರ ನಾವು ಏನ್ ಮಾಡೋಣ ಅಂತಂದ್ರೆ ಬೆಲೆಗಳನ್ನು ಕಂಡುಹಿಡಿಯೋಣ. ಸೊ 2 ಪ್ಲಸ್ ಇವೆ ಅಂತಂದ್ರೆ 2 ಎಕ್ಸ್ ಪ್ಲಸ್ 1 ಎಕ್ಸ್ ಏನಾಗುತ್ತೆ? 3 ಎಕ್ಸ್. ಒಂದು ಪ್ಲಸ್ಸು ಒಂದು ಮೈನಸ್ಸು, 2 ವೈ ವೈ ಕ್ಯಾನ್ಸಲ್ ಆಗುತ್ತೆ ಇಲ್ಲಿ. ಸೊ 7 ಪ್ಲಸ್ 2 9. ಸೊ ಎಕ್ಸ್ ಸಮನಾಗಿದೆ 9. ಆ ಲೆಫ್ಟ್ ಹ್ಯಾಂಡ್ ಸೈಡ್ ಇರ್ತಕ್ಕಂಥ 3 ಸ್ಥಳಾಂತರಿಸಿದಾಗ ಏನಾಗುತ್ತೆ? ಭಾಗಾಕಾರ. 3 ಒಂದ್ಲೆ 3, 3 ಮೂರ್ಲೆ 9. ಸೊ ಎಕ್ಸ್ ಸಮನಾಗಿದೆ 3 ಅಂತ ಬಂದಿದೆ. ಈ ಎಕ್ಸ್ ನ ಬೆಲೆ ಸಮೀಕರಣ 1 ಅಥವಾ ಸಮೀಕರಣ 2ರಲ್ಲಿ ನಾವು ಆದೇಶ ಮಾಡಿದ್ರೆ ನಮಗೆ ವೈ ನ ಬೆಲೆ ಸಿಗುತ್ತೆ. ಸೊ ಯಾವ್ದು ಅನುಕೂಲ ಆಗುತ್ತೋ ಅದರಲ್ಲಿ ನಾವು ಆದೇಶ ಮಾಡಬಹುದು ಇಲ್ಲಿ. ಸೊ ಎಕ್ಸ್ ಸಮನಾಗಿದೆ 3ನ್ನು ಸಮೀಕರಣ 2ರಲ್ಲಿ ಆದೇಶಿಸಿದಾಗ, ಸಮೀಕರಣ 2ರಲ್ಲಿ ಆದೇಶ ಮಾಡೋಣ. ಸೊ ಎರಡನೇ ಸಮೀಕರಣ ಎಕ್ಸ್ ಮೈನಸ್ ವೈ ಸಮನಾಗಿದೆ 2, ಎಕ್ಸ್ ನ ಬೆಲೆ 3 ಇದೆ. ಸೊ 3 ಮೈನಸ್ ವೈ ಸಮನಾಗಿದೆ 2, ಮೈನಸ್ ವೈ ಸಮನಾಗಿದೆ 2. ಆ ಎಡಗಡೆ ಇರ್ತಕ್ಕಂಥ 3ನ್ನು ಬಲಗಡೆಗೆ ನೀವು ಸ್ಥಳಾಂತರಿಸಿದಾಗ ಏನಾಗುತ್ತೆ? ಚಿಹ್ನೆಗಳ ಬದಲಾವಣೆ ಆಗುತ್ತೆ. ಮೈನಸ್ 3, ಮೈನಸ್ ವೈ ಸಮನಾಗಿದೆ 3ರಲ್ಲಿ 2 ಹೋದಾಗ ಮೈನಸ್ 1, ಮೈನಸ್ ಮೈನಸ್ ಕ್ಯಾನ್ಸಲ್, ವೈ ಸಮನಾಗಿದೆ 1. ಎಕ್ಸ್ ನ ಬೆಲೆ 3, ಅದೇ ರೀತಿ ವೈ ನ ಬೆಲೆ 1. ಸೊ ಅದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಇನ್ನೊಂದು ಪ್ರಶ್ನೆ ಬಂದ್ಬಿಟ್ಟು ಎರಡನೇ ಪ್ರಶ್ನೆ, ಎಕ್ಸ್ ಪ್ಲಸ್ ವೈ ಸಮನಾಗಿದೆ 14, ಎಕ್ಸ್ ಮೈನಸ್ ವೈ ಸಮನಾಗಿದೆ 4 ಅಂತ ಪ್ರಶ್ನೆ. ಸೊ ಇದೇ ಪ್ರಶ್ನೆಗಳಿಗೆ ನಾವು ಸಮೀಕರಣ 1 ಒಂದನೇ ಸಮೀಕರಣ, ಆಮೇಲೆ ಎರಡನೇ ಸಮೀಕರಣಕ್ಕೆ 2 ಅಂತ ಕೊಡೋಣ. ಸೊ ಇಲ್ಲಿ ಎಕ್ಸ್ ಪ್ಲಸ್ ವೈ ಸಮನಾಗಿದೆ 14, ಎಕ್ಸ್ ಮೈನಸ್ ವೈ ಸಮನಾಗಿದೆ 4. ಇಲ್ಲಿ ನಾವು ಸಂಖ್ಯಾ ಸಹಗುಣಕಗಳು ಸಮ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಆಲ್ರೆಡಿ ಎಕ್ಸ್ ಅನ್ನು ಚರಾಕ್ಷರ ಮತ್ತು ವೈ ಅನ್ನು ಚರಾಕ್ಷರ ಎರಡೂ ಚರಾಕ್ಷರಗಳಿಗೆ ಎರಡೂ ಸಮೀಕರಣಗಳಲ್ಲಿ ಏನಿವೆ ಅಂತಂದ್ರೆ ಸಂಖ್ಯಾ ಸಹಗುಣಕಗಳು ಸಮ ಆಗಿವೆ. ಅದೇ ರೀತಿಯಾಗಿ ನಾವು ಡೈರೆಕ್ಟ್ ಆಗಿ ಓದಿಸಬೇಕಾಗತ್ತೆ ಇಲ್ಲಿ. ಸೊ ಪ್ಲಸ್ ಪ್ಲಸ್ ಎರಡು ಪ್ಲಸ್ ಇವೆ ಅಂದ್ರೆ ಒಂದ್ ಎಕ್ಸ್ ಒಂದ್ ಎಕ್ಸ್ ಎರಡು ಎಕ್ಸ್, ವೈ ವೈ ಕ್ಯಾನ್ಸಲ್, ಸಮನಾಗಿದೆ 14 ಪ್ಲಸ್ 4 18. ಎಕ್ಸ್ ಸಮನಾಗಿದೆ 18 ಭಾಗಿಲೆ 2, 2 ಒಂದಲೇ 2, 2 ಒಂಬತ್ತಲೇ 18. ಎಕ್ಸ್ ಸಮನಾಗಿದೆ 9 ಅಂತ ಬಂದಿದೆ. ಸೊ ಈ ಎಕ್ಸ್ ಸಮನಾಗಿದೆ 9 ಸಮೀಕರಣ 1 ಮತ್ತು ಅಥವಾ 2ರಲ್ಲಿ ನಾವು ಆದೇಶ ಮಾಡಿದಾಗ ನಮಗೆ ವೈ ಬೆಲೆಯನ್ನು ಸಿಗುತ್ತೆ. ಸೊ ಎಕ್ಸ್ ಸಮನಾಗಿದೆ 9 ಸಮೀಕರಣ 2ರಲ್ಲಿ ಆದೇಶಿಸಿದಾಗ, ಎರಡರಲ್ಲಿ ಆದೇಶಿಸಿದಾಗ. ಸೊ ಎರಡನೇ ಸಮೀಕರಣ ಯಾವುದು? ಎಕ್ಸ್ ಮೈನಸ್ ವೈ ಸಮನಾಗಿದೆ 4. ಎಕ್ಸ್ ಅಂದ್ರೆ 9 ಮೈನಸ್ ವೈ ಸಮನಾಗಿದೆ 4, ಮೈನಸ್ ವೈ ಸಮನಾಗಿದೆ 4, ಮೈನಸ್ 9. ಎಡಗಡೆ ಇರ್ತಕ್ಕಂಥ ಸಂಖ್ಯೆ ಬಲಗಡೆಗೆ ಬಂದಾಗ ಮೈನಸ್ ಆಗುತ್ತೆ. ಮೈನಸ್ ವೈ ಸಮನಾಗಿದೆ 9ರಲ್ಲಿ 4 ಹೋದಾಗ ಮೈನಸ್ 5. Minus minus get cancel, y is equal to 5 ಅಂತ ಪ್ರಶ್ನೆ. ಪರೀಕ್ಷೆಯಲ್ಲಿ 2 ಅಂಕದ ಪ್ರಶ್ನೆ, 2 ಮಾರ್ಕ್ಸ್ ಬಂದೇ ಬರುತ್ತೆ ಖಂಡಿತವಾಗಿಯೂ. ಸೊ ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆಯನ್ನು ನಾವು ನೋಡೋಣ. ಇಲ್ಲಿ 2x plus 3y ಸಮನಾಗಿದೆ 11, 2x plus 3y ಸಮನಾಗಿದೆ 11. ಅದೇ ರೀತಿಯಾಗಿ ಇನ್ನೊಂದು ಸಮೀಕರಣ 2x minus 4y ಸಮನಾಗಿದೆ ಮೈನಸ್ 24 ಅಂತ ಪ್ರಶ್ನೆ. ಸೊ ಇದನ್ನು ನಾವು ಏನ್ ಮಾಡೋಣ ಅಂತಂದ್ರೆ ವರ್ಧಿಸುವ ವಿಧಾನದಿಂದ ಬೆಲೆಗಳನ್ನು ಕಂಡುಹಿಡಿಯೋಣ. ಸೊ ಇದನ್ನು ಸಮೀಕರಣ 1 ಅಂತ ಕೊಡೋಣ. ಅದೇ ರೀತಿ ಇದನ್ನು ಸಮೀಕರಣ 2. ಎಕ್ಸ್ ನ ಸಂಖ್ಯಾ ಸಹಗುಣಕ ಏನಿದೆ ಅಂತಂದ್ರೆ ಸಮ ಆಗಿವೆ 2 ಮತ್ತು 2. ಸೊ y ನ ಸಂಖ್ಯಾ ಸಹಗುಣಕ ಬೇರೆ ಬೇರೆ ಇದೆ. ಸೊ 2x plus 3y ಸಮನಾಗಿದೆ 11, 2x minus 4y ಸಮನಾಗಿದೆ ಮೈನಸ್ 24. ಸೊ ಇಲ್ಲಿ ನಾವು 2x ಮತ್ತು 2x ನ ಬೆಲೆಗಳನ್ನು ನಾವು ಕ್ಯಾನ್ಸಲ್ ಮಾಡಬೇಕು ಅಂತಂದ್ರೆ ಚಿಹ್ನೆ ಒಂದು ಪ್ಲಸ್ ಇರಬೇಕಾಗುತ್ತೆ, ಇನ್ನೊಂದು ಮೈನಸ್ ಇರಬೇಕಾಗುತ್ತೆ. ಸೊ ಇಲ್ಲಿ ಏನಿವೆ ಅಂತಂದ್ರೆ ಎರಡು ಪ್ಲಸ್ ಪ್ಲಸ್ ಚಿಹ್ನೆಗಳಿವೆ. ಸೊ ಅದರಿಂದ ನಾವೇನ್ ಮಾಡ್ಬೇಕು, ಇಲ್ಲಿ ಚಿಹ್ನೆಗಳ ಬದಲಾವಣೆಗಳನ್ನು ಮಾಡಬೇಕಾಗುತ್ತೆ. ಸೊ 2x 2x cancel ಆಗ್ತು, 4 3 7 y ಸಮನಾಗಿದೆ 24 11 35. So y is equal to 35 divided by 7. 7 1 7, 7 5 35. So y is equal to 5. So ಈ y ಅನ್ನೋದು ಬೆಲೆ ಅನ್ನೋದು ಸಮೀಕರಣ 1 ಅಥವಾ 2ರಲ್ಲಿ ನಾವು ಆದೇಶ ಮಾಡಿದಾಗ ನಮಗೆ x ನ ಬೆಲೆ ಸಿಗುತ್ತೆ. So y is equal to 5 ಇದು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ, ಒಂದರಲ್ಲಿ ಆದೇಶ ಮಾಡೋಣ. ಸೊ ಸಮೀಕರಣ 1 ಯಾವುದು ಅಂತಂದ್ರೆ 2x plus 3y ಸಮನಾಗಿದೆ 11. ಸೊ 2x plus 3 ಗುಣಿಲೆ y ಅಂದ್ರೆ 5 ಸಮನಾಗಿದೆ 11. 2x plus 5 3 15 ಸಮನಾಗಿದೆ 11. 2x ಸಮನಾಗಿದೆ 11. ಈ 15 ಅನ್ನೋದು ಎಡಗಡೆ ಇರ್ತಕ್ಕಂಥ ಸಂಖ್ಯೆ ಬಲಗಡೆಗೆ ಸ್ಥಳಾಂತರಿಸಿದಾಗ ಮೈನಸ್ 15 ಚಿಹ್ನೆಗಳ ಬದಲಾವಣೆ ಆಗುತ್ತೆ. ಸೊ 2x ಸಮನಾಗಿದೆ 15ರಲ್ಲಿ 11 ಹೋಗ್ತಂದ್ರೆ ಎಷ್ಟು? 4 ಮೈನಸ್ 2 x ಸಮನಾಗಿದೆ ಮೈನಸ್ 4 ಭಾಗಿಲೆ 2, 2 1 2, 2 2 4. ಸೊ x ಸಮನಾಗಿದೆ ಮೈನಸ್ 2. ಇದಾಗಿತ್ತು ನಮ್ದು x ಬೆಲೆ ಮೈನಸ್ 2, y ನ ಬೆಲೆ 5.